SION kannada ವೀಕ್ಷಕರೇ, ಕರ್ನಾಟಕ ಸರ್ಕಾರ ಇವತ್ತು ಜಾತಿ ಗಣತಿಯ ಒಂದು ವರದಿಯನ್ನ ಸಚಿವ ಸಂಪುಟ ಮುಂದೆ ಇಟ್ಟಿದೆ. ಮುಂದಿನ ಹದಿನೇಳನೇ ತಾರೀಕು ಸಚಿವ ಸಂಪುಟದ ಒಂದು ವಿಸ್ತೃತ ಚರ್ಚೆ ಆಗುತ್ತೆ. ಸದ್ಯಕ್ಕೆ ಸೋರಿಕೆ ಆಗಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಆ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಆಗಿದೆಯಾ ಇಲ್ವಾ, ಯಾವ ವರ್ಗಕ್ಕೆ ಏನು ತೊಂದರೆ ಆಗಿದೆ ಅಂತ ಹೇಳಿ ಒಂದು ದೊಡ್ಡ ಚರ್ಚೆ ನಡಿ ಕೂಡ ನಡೀತಾ ಇದೆ. ಮತ್ತು ಈ ವರದಿಯನ್ನು ಒಪ್ಕೋಬಾರದು ಅಂತ ಹೇಳಿ ಪ್ರಬಲ ಜಾತಿಗಳು ಕೂಡ ಇದನ್ನ ಒತ್ತಾಯನ ಮಾಡ್ತಾ ಇದಾವೆ. ಇಂತಹ ಸಂದರ್ಭದಲ್ಲಿ ಆ ಹಿಂದುಳಿದ ವರ್ಗಕ್ಕೆ ಸೇರಿದಂತಹ ಕಾಂಗ್ರೆಸ್ನ ಮುಖಂಡರು ಆದಂತಹ ಎಂ ಎಲ್ ಸಿಗಳಾದಂತಹ ನಾಗರಾಜ್ ಯಾದವ್ ಅವರು ಕೂಡ ಈಗಾಗಲೇ ಸಾಕಷ್ಟು ಮಾತನಾಡ್ತಾ ಇದ್ದಾರೆ. ಸೊ ಅವರ ಈ ವರದಿ ಕುರಿತಂತೆ ಅವರ ಅಭಿಪ್ರಾಯ ಏನು ಮತ್ತು ಅವರ ತಕರಾರುಗಳೇನು ಅಥವಾ ಒಪ್ಪಿಗೆ ಇದೆಯೋ ಇಲ್ವೋ ಅಂತ ಹೇಳಿ ಅವ್ರನ್ನೇ ಮಾತನಾಡೋಣ. ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ಹಾ ಸರ್, ಈ ಒಂದು ವಾರದ ಜಾತಿ ಗಣತಿ ಅಥವಾ ಏನು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಅಂತ ಏನ್ ಕರೀತೀರಿ, ಇದು ಇದನ್ನ ತಾವು ಯಾವ ದೃಷ್ಟಿ ನೋಡ್ತಾ ಇದ್ದೀರಾ? ಇದರಿಂದ ಏನು ಫಲಿತಾಂಶ ನಿರೀಕ್ಷೆ ಮಾಡ್ತಾ ಇದ್ದೀರಾ ಸರ್?
ಮೊಟ್ಟ ಮೊದಲಾಗಿ ಆರ್ಥಿಕ ಇದು ಜಾತಿ ಸಮೀಕ್ಷೆಯೇ ಅಲ್ಲ,
ಹಾ
ಸರಿ, ಜಾತಿ ಸಮೀಕ್ಷೆಯೇ ಅಲ್ಲ, ಇದು ಕೇವಲ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಮಾಡಿರ್ತಕ್ಕಂತ ಒಂದು ಒಂದು ಸಮೀಕ್ಷೆ.
ಹಾ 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 ಹ್ಮ್ ಹ್ಮ್
ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ರಾಜ್ಯದಲ್ಲಿರ್ತಕ್ಕಂಥ ಹಣಕಾಸು ಬಜೆಟ್ ಮಾಡುವಾಗ ಯಾವ ಸಮುದಾಯಗಳಿಗೆ ಏನೆಲ್ಲ ಕೊಡ್ಬೋದು ಕಾರ್ಯಕ್ರಮಗಳು ಅನ್ಬೇಕಾದ್ರೆ ಎಂಪರಿಕಲ್ ಡೇಟಾ ಇರಬೇಕಾಗ್ತದೆ.
ಹ್ಮ್ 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 ಹ್ಮ್
ಮೀಸಲಾತಿಗಳನ್ನ ರಾಜ್ಯ ಸರ್ಕಾರದಲ್ಲಿ ಏನಾದ್ರು ಮಾಡಬೇಕು ಅಂದಾಗ ಹಿಂದುಳಿದ ಆಯೋಗ, ಶಾಶ್ವತ ಆಯೋಗ ರಿಪೋರ್ಟ್ ತಗೊಂಡ್ ಮಾಡ್ಬೇಕಾಗ್ತದೆ.
ಹ್ಮ್
ಇದೆಲ್ಲ ತಿಳ್ಕೋಬೇಕಂತ ಈ ಸಮೀಕ್ಷೆ ಮಾಡಿರ್ತಕ್ಕಂಥದ್ದೇ ಹೊರತು ಇದು ಜಾತಿ ಸಮೀಕ್ಷೆ ಅಲ್ಲ.
ಹ್ಮ್
ಸೊ ಅಂತ ಸಂದರ್ಭದಲ್ಲಿ ಈಗ ಬಂದಿರತಕ್ಕಂತ ನಮಗೆ ಎಲ್ಲವೂ ಪತ್ರಿಕೆಗಳು ಬಂದಿದೆಲ್ಲ ಸತ್ಯ ಅಂತಲೂ ಹೇಳಕ್ಕಾಗೋದಿಲ್ಲ, ಎಲ್ಲವೂ ಸುಳ್ಳು ಅಂತಾನೂ ಹೇಳಕ್ಕಾಗೋದಿಲ್ಲ.
ಹೌದು ಹ್ಮ್
ನಮ್ಗೆ ಗೊತ್ತಿರ್ತಕ್ಕಂಥ, ಯಾಕಂದ್ರೆ ನಾನು ಸಚಿವ ಅಲ್ಲ, ನನ್ನ ಹತ್ರ ಕಾಪಿ ಕೊಟ್ಟಿಲ್ಲ ಅವರು.
ಹ್ಮ್ ಹ್ಮ್
ಹಾಗಾಗಿ ಪತ್ರಿಕೆಯಲ್ಲಿ ಬಂದಿರತಕ್ಕಂತ ವಿಚಾರಧಾರೆಗಳ ಮೇಲೆ, ಆ ಅಂಕಿಅಂಶಗಳ ಮೇಲೆ ನೋಡಿದ್ರೆ ಎಲ್ಲೋ ಒಂದು ಕಡೆ ನನ್ನ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನಾನು ಹುಟ್ಟಿದಾಗಿಂದಲೂ ಕೂಡ ಕೇಳಿರ್ತಕ್ಕಂಥ ನಮ್ಮ ಸಮುದಾಯದ ಮೂವತ್ತೈದು ಲಕ್ಷಕ್ಕಿಂತ ಹೆಚ್ಚಿದ್ದಾರೆ ಅಂತ ನಾವು ಕೇಳ್ಕೊಂಡ್ ಬಂದಿದೀವಿ.
ಹ್ಮ್ ಹ್ಮ್
ಈಗ ಚಿತ್ರದುರ್ಗ ಒಂದರಲ್ಲೇ ತಗೊಂಡ್ರೆ ಅಲ್ಲಿರೋ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಅರವತ್ತರಿಂದ ಎಪ್ಪತ್ ಸಾವಿರದವರೆಗೂ ಇರತಕ್ಕಂತ ಕ್ಷೇತ್ರಗಳಿವೆ.
ಹ್ಮ್
ಸುಮಾರು ನಲವತ್ತು ಕ್ಷೇತ್ರಗಳಲ್ಲಿ ನಮ್ದು ಪ್ರಬಲವಾದಂತ ಸಮುದಾಯ ಇದೆ.
ಹ್ಮ್.
ಮತ್ತು ಯಾದವ ಸಮುದಾಯ ಅಂತಕ್ಕಂಥದ್ದು ಗೊಲ್ಲ ಸಮುದಾಯದ ಎರಡು ಒಂದೇ ಆಗಿರ್ತದೆ.
ಹ್ಮ್.
ಗೊಲ್ಲರನ್ನ ಒನ್ ಎ ಅಲ್ಲಿ ಇಟ್ಟಿದ್ದಾರೆ, ಯಾದವ್ರನ್ನ ಒನ್ ಬಿ ಅಲ್ಲಿ ಇಟ್ಟಿದ್ದಾರೆ. ಯಾಕೆ ಈ ವೈಪರೀತ್ಯ, ಯಾಕೆ ಈ ವಿಭಜನೆ, ಅದು ಅರ್ಥ ಆಗ್ಲಿಲ್ಲ.
ಹ್ಮ್.
ಎರಡನೇದು ಏನಾಗಿದೆ, ಕಾಡುಗೊಲ್ಲರು ಅಂತಕ್ಕಂಥದ್ದು ಅದು ಗೊಲ್ಲರಲ್ಲೇ ಇದ್ದಂತ ಒಂದು ಸಮುದಾಯ ಆದ್ರೂ ಕೂಡ ಅದು ಸಪರೇಟ್ ಆಗಿರ್ತಕ್ಕಂಥ ಒಂದು ಬುಡಕಟ್ಟು ಜನಾಂಗ ಮತ್ತು ಅದು ಬಹಳ ಅತಿ ಹಿಂದುಳಿದ ಒಂದು ಸಮಾಜ. ಅದಕ್ಕೆ ಶೆಡ್ಯೂಲ್ ಟ್ರೈಬ್ ಕೊಡಬೇಕು ಅಂತ ನಾವೆಲ್ಲ ಹೋರಾಟ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರ ಕೇವಲ ಮೂರೇ ಮೂರು ಲಕ್ಷ ಇದಾರೆ ಅಂತ ತೋರಿಸಿರ್ತಕ್ಕಂಥ ಎಲ್ಲಿ ಎಷ್ಟು ನ್ಯಾಯ? ಅವರು ಸುಮಾರು ಒಂದ್ ಐದು ಐದೂವರೆ ಆರು ಲಕ್ಷ ಇರ್ತಕ್ಕಂಥ ಜನಕ್ಕೆ ಅರ್ಧಕ್ಕರ್ಧ ಕಡಿಮೆ ಮಾಡಿರ್ತಕ್ಕಂಥದ್ದು.
ಹ್ಮ್.
ಮತ್ತು ಗೊಲ್ಲರು ಅಂತಂದ್ರೆ ಮಂಗಳೂರಿಗೆ ಹೋದ್ರೆ ಮಣಿಯಾಣಗಳು ಅಂತ ಹೇಳ್ತಾರೆ, ಅಲ್ಲಿಂದ ಬಂದ್ರೆ ಬೆಳಗಾಂ ಬಂದ್ರೆ ಹಣಬರು ಅಂತ ಹೇಳ್ತಾರೆ, ಗೌಳಿಗಳು ಅಂತಾರೆ, ಕೃಷ್ಣ ಗೌಳಿಗಳು ಅಂತಾರೆ, ಆಸ್ಥಾನ ಗೊಲ್ಲರು ಅಂತಾರೆ, ಹಲವಾರು ರೀತಿಯ ಹೆಸರುಗಳಿಂದ ಕರೀತಕ್ಕಂಥ ಗೊಲ್ಲರೆಲ್ಲರೂ ಸೇರಿದ್ರೆ ಬರೀ ನಾಲ್ಕು ಲಕ್ಷ ಚಿಲ್ಲರೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಇದು ಹೇಗೆ ನಂಬಲಿಕ್ಕೆ ಸಾಧ್ಯ?
ಹ್ಮ್ ಹ್ಮ್.
ಮೂವತ್ ಲಕ್ಷ ಇರ್ತಕ್ಕಂಥ ಸಮುದಾಯನ ನೀವು ಬಂದು ನಾಲ್ಕು ಲಕ್ಷ ಇದೆ, ಒಟ್ಟಾರೆ ಸೇರಿದ್ರೆ ಕಾಡುಗೊಲ್ಲರು ಮತ್ತೆ ಬೇರೆ ಗೊಲ್ಲರು ಎಲ್ಲರೂ ಸೇರಿದ್ರೆ ಬರೀ ಹತ್ತು ಲಕ್ಷ ಅಂತ ಹೇಳೋದಾದ್ರೆ It is huge difference.
ಹ್ಮ್.
ಎರಡು ಪಟ್ಟು ಕಡಿಮೆ ಮಾಡ್ದಂಗ ಆಗ್ತದಲ್ಲ, ಅದೊಂದು ಕಡೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಾವು ಕ್ಯಾಟಗರಿ ಒನ್ ನಲ್ಲಿ ಇದ್ದವರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಇತ್ತಲ್ಲ, ತೊಂಬತ್ತೈದು ಜಾತಿಗಳಿತ್ತು, ಮುನ್ನೂರ ಎಪ್ಪತ್ತಾರು ಉಪಜಾತಿಗಳಿತ್ತು, ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಇತ್ತು.
ಹ್ಮ್.
ಅದನ್ನ ಇನ್ಕ್ರೀಸ್ ಮಾಡಿ ಅಂತ ಹೇಳಿ ಕಳೆದ ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್.
ಅದನ್ನ ಇನ್ಕ್ರೀಸ್ ಮಾಡಕ್ ಬಿಟ್ಟು ತೊಂಬತ್ತೈದು ಜಾತಿಗಳು ಮತ್ತೆ ಇನ್ನೊಂದಷ್ಟು ಜಾತಿಗಳು ಸೇರಿಸಿ ನೂರ ನಲವತ್ತೇಳು ಜಾತಿಗಳು ಸೇರಿಸಿ ಕ್ಯಾಟಗರಿ ಒನ್ ಎ ಅಂತ ಮಾಡ್ಬಿಟ್ಟಾರೆ.
ಹ್ಮ್. ಓಹೋ ಹಾ.
ಆಮೇಲೆ ಅಲ್ಲಿ ಮೀಸಲಾತಿ ಎಷ್ಟು ಕೊಡ್ತಾರ ಅನ್ನೋದು ಯಕ್ಷ ಪ್ರಶ್ನೆ.
ಹ್ಮ್ ಹ್ಮ್.
ನಾಲ್ಕಿರೋದು ಆರ್ ಮಾಡ್ಬೋದು, ಬಟ್ ಸೇರ್ಸಿರೋದು ಒಂದು ಐವತ್ತು ಜಾತಿಗಳು ಸೇರಿಸ್ಬಿಟ್ಟಾರೆ.
ಹ್ಮ್.
ಹೆಂಗೆ ಇದು ಸಾಮಾಜಿಕ ನ್ಯಾಯದ ಹೆಂಗೆ ಪರಿಕಲ್ಪನೆ ಬರ್ತದೆ?
ಹ್ಮ್ ಹ್ಮ್ ಹ್ಮ್.
ಅದೊಂದ್ ಕಡೆ. ಅದಾದ್ಮೇಲೆ ಏನಾಗಿದೆ, ಹಿಂದುಳಿದ ವರ್ಗದಲ್ಲಿ ಇರ್ತಕ್ಕಂಥವ್ರಿಗೆ ಅತಿ ಹಿಂದುಳಿದ ವರ್ಗದಲ್ಲಿ ಇರ್ತಕ್ಕಂಥ ಸಮುದಾಯಗಳಿಗೆ ಕೆನೆ ಪದರನ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಹ್ಮ್.
How is that possible? ಅತಿ ಹಿಂದುಳಿದ ವರ್ಗದವರು ಅಂತಂದ್ರೆ there we are socially backward.
Hmm.
ಕೆನೆ ಪದರ ಅಂದ್ರೆ it comes to economics.
Hmm.
Economics ನೀವು ಎಕನಾಮಿಕ್ ರಿಸರ್ವೇಶನ್ ಒಪ್ಪೋದೇ ಇಲ್ಲ ನೀವು.
ಹ್ಮ್.
ಯಾಕಂದ್ರೆ ಯಾವಾಗಲೂ ಹೇಳ್ತೀವಿ, ಮೀಸಲಾತಿಗಳನ್ನ ಕೊಡ್ತಕ್ಕಂಥದ್ದು ಸಾಮಾಜಿಕ ಹಿನ್ನೆಲೆ, ಹಿಂದುಳುವಿಕೆ ಮತ್ತು ಶೈಕ್ಷಣಿಕ ಹಿಂದುಳುವಿಕೆ, ಆಚಾರ ವಿಚಾರಗಳಲ್ಲಿ ಬಹಳ ಮೂಢನಂಬಿಕೆಗಳು ಸೇರಿರ್ತಕ್ಕಂಥ ಸಮುದಾಯಗಳಿಗೆ ನೀವು ಮೀಸಲಾತಿ ಕೊಡ್ತೀರಿ.
ಹ್ಮ್.
ಯಾಕಂದ್ರೆ ಅವರ ವೈಚಾರಿಕ ಜೀವನಕ್ಕೆ ತರಲಿಕ್ಕೋಸ್ಕರ.
ಹೌದು.
ಇಲ್ಲಿ ನೀವು ಅತಿ ಹಿಂದುಳಿದ ವರ್ಗಗಳಾಗಿರ್ತಕ್ಕಂಥ ಪಶುಪಾಲಕರಾಗಿರ್ತ ನಮ್ಗೆ ನೀವು ಕ್ರೀಮಿ ಲೇಯರ್ ನ ತಂದಿದ್ದೆ ಆದ್ರೆ, ಆದಾಯ ಲಿಮಿಟ್ ನ ತಂದಿದೆ ಆದ್ರೆ ಎಲ್ಲಿ ಸಹಾಯ ಮಾಡ್ಲಿಕ್ಕೆ ಆಗ್ತದೆ?
ಹ್ಮ್. ಹ್ಮ್.
ಆ ಹಿಂದ ಸಾಮಾಜಿಕ ಹಿಂದುಳಿದಿರ್ತಕ್ಕಂತಹ ಸಾವಿರಾರು ವರ್ಷಗಳಿಂದ ಶೋಷಿತಕ್ಕೆ ಒಳಗಾಗಿರ್ತಕ್ಕಂತಹ ಸಮುದಾಯಗಳಿಗೆ.
ಎಲ್ಲ ವಿಚಾರಧಾರೆಯಲ್ಲಿ ಇಟ್ಕೊಂಡು ನಾನು ಅಪೋಸ್ ಮಾಡ್ತಾ ಇಲ್ಲ ರಿಪೋರ್ಟ್ಗೆ.
ಹ್ಮ್ ಹ್ಮ್ ಹ್ಮ್
ನಾನು ರಾಜ್ಯ ಸರ್ಕಾರದ ಸಾಮಾಜಿಕ ನ್ಯಾಯದ ಹರಿಕಾರರಾಗಿರ್ತಕ್ಕಂಥ, ಹಿಂದುಳಿದ ವರ್ಗದ ನೇತಾರರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮನವಿ ಮಾಡಿದ್ದೇನೆ, ದಯವಿಟ್ಟು ಇದನ್ನ ಸರಿಪಡಿಸಿ, ಈ ಅನ್ಯಾಯದ ವಿರುದ್ಧ ನಾವು ಸಹಿಸ್ಕೊಳಕ್ ಆಗೋದಿಲ್ಲ, ಇದು ನಮ್ಮ ಮೇಲೆ ಆಗ್ತಾ ಇರತಕ್ಕಂತ ಒಂದು ದೌರ್ಜನ್ಯ, ಎಲ್ಲೋ ಒಂದು ಕಡೆ ಮೇಲ್ವರ್ಗದಕ್ಕೆ ಹೆಲ್ಪ್ ಮಾಡೋ ರೀತಿಯಲ್ಲಿ ಹೆಗಡೆ ಅವರು, ಜಯಪ್ರಕಾಶ್ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ ಅನಿಸಿದೆ ನನಗೆ.
ಹ್ಮ್ ಹ್ಮ್ ಎಸ್ ಹ್ಮ್ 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 ಅಂದ್ರೆ ಈಗ ಈಗ ಮೇಲ್ವರ್ಗದವರೇ ಅಂದ್ರೆ ಈಗ ಇಲ್ಲಿ ಒಂದು ಮೇಲ್ವರ್ಗ ಅಂದ್ರೆ ಇದೆ ಉನ್ನತ ವರ್ಗ ಅಂತ ಕೂಡ ಹೇಳ್ಬಹುದು. ಈ ಉನ್ನತ ಉನ್ನತ ವರ್ಗದವರು ಇಲ್ಲಿ ಒಂದ್ ರೀತಿ ಮೇಲ್ಗೈ ಸಾಧಿಸಿದ್ದಾರೆ ಅಂತ ಅನ್ಸಿದ್ರು ಕೂಡ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದವರು ಅತಿ ಹೆಚ್ಚು ಮಾತನಾಡ್ತಾ ಇದ್ದಾರೆ.
ಹ್ಮ್
ಮತ್ತು ಈಗ ನೀವು ಯಾದವ್ ಸಮುದಾಯದ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ ಅಂದ್ರೆ ಉಳಿದವರು ಅಂದ್ರೆ ಉಳಿದವ್ರು ಯಾರಿಗೂ ಅನ್ಯಾಯ ಆಗಿಲ್ವಾ ಅಂತ ಅವ್ರಿಗೆ ಇನ್ನೂ ಯಾರಿಗೂ ಅರ್ಥ ಆಗಿಲ್ವಾ, ಅಥವಾ ಇದೇ ಅಂತಿಮ ವರದಿನ ಇನ್ನೂ ವರದಿ ಇನ್ನೂ ಯಾವ ಸ್ಟೇಟಸ್ ಅಲ್ಲಿ ನಿಮಗೆ ಇದನ್ನ ಇದೇ ಅಂತಿಮ ವರದಿ ಅಂತ ನಿಮ್ಗೆ ಗೊತ್ತಾಗುತ್ತೆ?
ನಾನೆಲ್ಲ ಹೇಳಿದೆ ಅಂತಿಮ ವರದಿ ಅಂತ ಹೇಳಲೇ ಇಲ್ಲ.
ಹಾ ಎಸ್ ಸರ್, ಎಸ್ <laughs>
ಇದು ಈಗ ಆ ವರದಿನ ಓಪನ್ ಮಾಡಿ ಅವ್ರಿಗೆ ಕೊಟ್ಟಿದ್ದಾರೆ, ಮಂತ್ರಿಗಳು ಸ್ಟಡಿ ಮಾಡ್ಕೊಂಡು ಬರ್ಲಿಕ್ಕೆ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಹದಿನೇಳನೇ ತಾರೀಕು ಮಂತ್ರಿಗಳು ಚರ್ಚೆ ಮಾಡ್ಬೇಕಾದ್ರೆ ನಾವು ಸಮುದಾಯದವರು ಧ್ವನಿ ಎತ್ತಬೇಕಲ್ಲ, ಅವಾಗ ಮಂತ್ರಿಗಳು ಮಾತಾಡ್ತಾರಲ್ಲ, ಅವಾಗೆಲ್ಲ ಕ್ಯಾಬಿನೆಟ್ ಅಲ್ಲಿ ಗೊತ್ತಾಗುತ್ತಲ್ಲ, ಈ ನಾಗರಾಜ್ ಯಾದವ್ ಯಾದವರ ಬಗ್ಗೆ ಮಾತಾಡಿದಾನೆ, ಏನೋ ಸಮಸ್ಯೆ ಇದೆ ನೋಡ್ಬೇಕಂತ ನೋಡ್ತಾರಲ್ಲ.
ಹ್ಮ್ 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 ಎಸ್ ಈಗ ನಿಮ್ಮ ನಿಮ್ಮ ನಿಮ್ ಪಕ್ಷದ ಅಧ್ಯಕ್ಷರೇ ಈಗ ಮೀಟಿಂಗ್ ಮಾಡ್ತಾ ಇದ್ದಾರೆ ಎಲ್ಲಾ ಒಕ್ಕಲಿಗರ ಶಾಸಕರನ್ನ ಸೇರಿಸಿ ಪಕ್ಷ.
ನೀವು ಅದು ಅದು ಅವರ ಅವರು ಕೂಡ ಒಂದು ಸಮುದಾಯದಿಂದ ಬಂದಿರ್ತಾರಲ್ಲ.
ಹಾ ಹಾ ಹಾ
Is answerable to that community, I am answerable to my community.
S ನಿವೃತ್ತ ನಿವೃತ್ತ ಪೊಲೀಸ್ ಅಧಿಕಾರಿ ಶಂಕರ್ ಬಿದ್ರಿ ಕೂಡ ಮಾತನಾಡಿದ್ದಾರೆ.
What is wrong?
ಅವರು ವೀರಶೈವ ಮಹಾಸಭಾದ ಪರವಾಗಿ ಮಾತನಾಡ್ತಾ ಇದ್ದಾರೆ.
ಹೌದು, he's got obligation to his community, I got obligation to my community, nothing wrong.
ಹಾ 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 ಆದ್ರೆ ಆದ್ರೆ ಮಾತಾಡ್ದಿರೋರು ಯಾರು ಅಂದ್ರೆ ಯಾರು ದಲಿತರು, ಅಲ್ಪ ಇವರು ಅಲ್ಪಸಂಖ್ಯಾತರು ಯಾರು ಮಾತಾಡ್ತಾ ಇಲ್ಲ. ಅವ್ರು ಸುಮ್ನೆ ಅವ್ರಿಗೆ ಗೊತ್ತಾಗಿಲ್ವಾ ಅಥವಾ ಏನ್ ಏನಿದೆ ಅಂತ ಹೇಳಿ.
ಅದು ಏನಾಗಿದೆ ಅಂತ ನಾನು ಅವ್ರ ಬಗ್ಗೆ ವ್ಯಾಖ್ಯಾನ ಮಾಡ್ಲಿಕ್ಕೆ I am not their spokesperson.
Yes yes yes
ಆಮೇಲೆ ಅವ್ರಿಗೆ they may be happy also.
ಹ್ಮ್ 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 ಅವ್ರ ಸಂಖ್ಯೆ ಜಾಸ್ತಿ ಬಂದಿದೆ ಅಂತ ಹೇಳಿ.
ಅವರಿಗೆ ಒಟ್ಟಾರೆಯಾಗಿ ಮುಸ್ಲಿಮ್ಸ್ ಇಷ್ಟು ಜನ ಇದಾರೆ ಅಂತ ಹೇಳ್ಬಿಟ್ಟಿದ್ದಕ್ಕೆ they may be happy also.
Hmm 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 hmm
I don't know what is the reason they are keeping quiet.
Hmm hmm hmm
But ನಾನು ಇನ್ನೊಬ್ಬರಿಗೆ ವಕ್ತಾರ ಅಲ್ಲ, ಆದ್ರೆ ನನ್ನ ಕರ್ತವ್ಯ ಇದೆ.
ಹ್ಮ್
ನನ್ನ ಸಮುದಾಯದ ಜನ ನನಗೆ ಫೋನ್ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಸಮುದಾಯದ ಜನ ಕೇಳ್ತಾರೆ, ನಮ್ಮಲ್ಲಿ ಧ್ವನಿ ಎತ್ತವ್ರು ಯಾರು ಅಂತ ಕೇಳಿದಾಗ ನಾನು I can't keep quiet.
ಎಸ್ ಹ್ಮ್ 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 ಅಲ್ಲ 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 ಇಲ್ಲಿ ನಾವು ಇನ್ನೊಂದು ನಾಗರಾಜ ನಾವು ನೆನಪಿಸ್ಬೇಕು. ಈಗ ನಿಮ್ ಸಮುದಾಯದ ಪ್ರಶ್ನೆ ಬಂದಾಗ ಕೆಲವರು ಆ ಅಧಿಕಾರದ ಪಾಲ್ ಬೇಕಾದಾಗ ಕೆಲವರ ಹೆಸರು ಬರುತ್ತೆ, ಸಮುದಾಯದ ಬಗ್ಗೆ ಮಾತನಾಡ್ಬೇಕಾದಾಗ ಕೇವಲ ನಾಗರಾಜ ಮಾತಾಡ್ತಾರೆ ಅಂತ ಒಂದು ರೀತಿ ಕೇಳಿ ಬರ್ತಾ ಇದೆ.
ಅದು ಅವಕಾಶವಾದಿಗಳು ಮಾಡ್ತಕ್ಕಂಥ ಕೆಲಸ.
ಹಾ ಹ್ಮ್ ಹ್ಮ್ ಹ್ಮ್
ನಾನು ನನ್ನ ಸೈದ್ಧಾಂತಿಕ ನಿಲುವಿನಲ್ಲಿ ಬದಲಾವಣೆ ಮಾಡ್ಕೊಳ್ಳಲ್ಲ. ಅಧಿಕಾರ ಇರ್ತದೆ, ಅಧಿಕಾರ ಹೋಗ್ತದೆ.
ಹ್ಮ್
ನಾನು ಈ ದೇಶದ ಪ್ರಜೆಯಾಗಿ ದೇಶದ ಪರವಾಗಿರ್ತೇನೆ, ಈ ನಾಡಿನ ಪ್ರಜೆಯಾಗಿ ನಾಡದ ಪರ ಇರ್ತೀನಿ, ನಮ್ಮ ಭಾಷೆ ವಿಚಾರ ಬಂದ ಭಾಷೆಯ ಪರ ಇರ್ತೀನಿ, ಈ ಮೀಸಲಾತಿ ವಿಚಾರ ಬಂದಾಗ ನನ್ನ ನನ್ನ ಜಾತಿಯ ಪರವಾಗ್ಲೂ ಇರಬೇಕು.
ಹ್ಮ್ ಹ್ಮ್
ಅದು ನನಗೋಸ್ಕರ ಅಲ್ಲ, ನನ್ನ ಮಗಳಿಗೋಸ್ಕರ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಸಮುದಾಯದಲ್ಲಿರ್ತಕ್ಕಂಥ ಮುಂದಿನ ಪೀಳಿಗೆಗೆ ನಾವು ಶಿಕ್ಷಣವನ್ನು ಕೊಡಿಸ್ಬೇಕು, ಔದ್ಯೋಗಿಕ ಅವಕಾಶಗಳು ಕೊಡಿಸ್ಬೇಕಾಗಿರ್ಬೇಕಾಗಿರೋದು ನನ್ನ ಒಬ್ಬ ಶಾಸಕನ ಕರ್ತವ್ಯ ಆಗಿ ನಾನು ಕೇಳಬೇಕಾಗ್ತದೆ.
ಹ್ಮ್
ಈ ನಾನು ಏನೇ ಕೇಳಿದ್ರು ನನಗೋಸ್ಕರ ಅಲ್ವೇ ಅಲ್ಲ.
ಹ್ಮ್
ನಾನು ಜಾತಿ ಕೋಟದಿಂದ ಏನನ್ನೂ ಪಡ್ಕೊಳ್ಳೋಕೆ ಇಷ್ಟಪಡೋದಿಲ್ಲ, ಯಾವುದೇ ಕಾರಣಕ್ಕೂ ಜಾತಿ ರಾಜಕಾರಣವನ್ನು ಮಾಡೋದಿಲ್ಲ.
ಹ್ಮ್
ಅದು ಮಾಡ್ತಕ್ಕಂಥ ಕೆಲವು ಗಿರಾಕಿಗಳು ಇರ್ತಾರೆ, ಅವ್ರು ಮಾಡ್ಕೊಳ್ತಾರೆ, ನಾನಾಗ್ ತಲೆ ಕೆಡಿಸ್ಕೊಳ್ಳಿ.
ಹ್ಮ್ ಹ್ಮ್ ಎಸ್ ಸರ್. ಈಗ ಕೊನೆ ಇಲ್ಲಿ ಆ, ಏನು ಒಂದು ಸಮುದಾಯದ ಪ್ರಶ್ನೆ ಅಂದ್ರೆ ಇಲ್ಲಿ ಎಲ್ಲ ವರ್ಗದ ಪ್ರಶ್ನೆಗಳು ಬಂದಾಗ ಈಗ ನೀವು ನಿಮ್ಮ ಸಮುದಾಯನ ಬಿಟ್ಟು ಹೊರಗಿಟ್ಟು ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿ ನಾವು ಮಾತನಾಡಿದರೆ ಸರ್, ಈಗ ಎಲ್ಲ ಜಾತಿಗಳ ಸಂಖ್ಯೆಯನ್ನು ಕೂಡ ಒಂದು ಅಪ್ರಾಕ್ಸಿಮೇಟ್ಲಿ ಅನ್ನೋ ತರ ಹೇಳಲಾಗ್ತದೆ. ಆದ್ರೆ ಅಂತಿಮ ಸಂಖ್ಯೆ ಇನ್ನೂ ಗೊತ್ತಾಗಿಲ್ಲ. ಅಂದ್ರೆ ಕೇವಲ ಊಹಾಪೋಹದಲ್ಲೇ ಮಾತನಾಡ್ತಾ ಈಗಲೇ ಇಷ್ಟೊಂದು ಆ ಅತಿರೇಕದ ಒಂದು ಪ್ರತಿಕ್ರಿಯೆ ತೋರಿಸಿದ್ರೆ ಮುಂದೆ ಇದು ಆ ಇಲ್ಲಿ ಹಾ
ಇಲ್ಲ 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 ಇದು ನೋಡಿ, ಇಷ್ಟು ದಿನ ಅವರು ಕ್ಯಾಬಿನೆಟ್ ಅಲ್ಲಿ ತರಕ್ ಮುಂಚೆ ಅದು ಊಹಾಪೋಹ ಆಗಿರ್ತದೆ.
ಹ್ಮ್
ಈ ಕ್ಯಾಬಿನೆಟ್ ತಂದ ನಂತರ it is been given to the cabinet ministers ಅಂದ್ರೆ somebody will be reading that, it will be leaked also.
ಹ್ಮ್ hmm S
ಈಗ ಬಂದಿರತಕ್ಕಂಥದ್ದು ಪತ್ರಿಕೆಗಳು ಬಂದಿರ್ತದೆ ಯಾವ್ದು ಸುಳ್ಳು ಅಂತ ನಾನು ತಿಳ್ಕೊಂಡಿಲ್ಲ. That is one thing I tell you.
hmm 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 ಹ್ಮ್
ಈ ಸುಮ್ನೆ ಪತ್ರಿಕೆ ಹೋದೆ ಮನೆ ಎಲ್ಲದಕ್ಕೂ ಕೂಡ ಭಯಕ್ಕೆ ಹೋಗ್ಬಾರ್ದು.
ಹ್ಮ್ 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 ಹೌದು
ನೀವು ಕೂಡ ಪತ್ರಿಕೆ ಬಂದಿದ್ದೀರಿ, ಮೊದಲು ಅದು ಕ್ಯಾಬಿನೆಟ್ ಅಲ್ಲಿ ಪ್ಲೇಸ್ ಆಗಕ್ ಮುಂಚೆ ಬರ್ತಿದ್ರೆ ಇರ್ಬೋದೇನೋ, ಬಟ್ ಈಗ it cannot be like that.
ಹೌದು ಹೌದು hmm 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 hmm
So ಒಂದಲ್ಲ ಒಂದ್ ರೀತಿಯಲ್ಲಿ ಎಲ್ಲರಿಗೂ ಎಲ್ಲರ ಕೈಯಲ್ಲೂ ಕೂಡ ಕಾಪಿ ಇರ್ತದೆ.
ಹ್ಮ್ ಹ್ಮ್
ಹಂಗಾಗಿ ಅತಿ ಹೆಚ್ಚಾಗಿ ಮಾತಾಡ್ತಾರೆ. ಮಾತಾಡ್ ಮಾತಾಡ್ಲಿಕ್ಕೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇಂಟರ್ ಪಾರ್ಟಿ ಡೆಮೋಕ್ರಸಿ ಇರ್ಬೋದು, ಅಡ್ಮಿನಿಸ್ಟ್ರೇಟಿವ್ ಡೆಮೋಕ್ರಸಿ ಇರ್ಬೋದು, ಪಬ್ಲಿಕ್ ಡೆಮೋಕ್ರಸಿ ಇರ್ಬೋದು, ಈ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶಗಳಿರ್ತದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸಾರಾಸಟ್ಟಾಗಿ ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡೋದು ಸರಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಸರಿ ಇಲ್ಲ.
ಹೌದು.
ಅದು ಅಲ್ಲಿರ್ತಕ್ಕಂಥ ನ್ಯೂನತೆಗಳನ್ನ ಏನಿದೆ ಅಂತ ಎತ್ತಿ ತೋರಿಸಬೇಕಾಗಿರ್ತದೆ ಪ್ರಜಾತಂತ್ರ ವ್ಯವಸ್ಥೆ beauty.
ಹ್ಮ್
I am showing where is the problem.
S S ಈಗ
You address the problem, I am happy with accept the report.
ಉಪಜಾತಿಗಳು ಮತ್ತು ಒಳ ಮೀಸಲಾತಿ ಇದು ಇದು ಸಾಲ್ವ್ ಆಗುತ್ತಾ ಈ ಒಂದು ವರದಿಯಿಂದ ಅಂತ ಪ್ರಾಬ್ಲಮ್?
ಅದು ಈಗ ನಾವು ತಂದಿರತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಅಲ್ಲಿ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಮೀಸಲಾತಿಗಳ ಬಗ್ಗೆ ಹೋದಾಗ ಕೋರ್ಟ್ ಹೋದಾಗ where is empirical data, which community what status ಅಲ್ಲಿ ಇದಾರೆ ಅಂತ ಕೇಳ್ತಾರೆ.
ಎಕ್ಸಾಕ್ಟ್ಲಿ.
ಅವ್ರ ಆಚಾರ ವಿಚಾರಗಳ ಬಗ್ಗೆ, ರಿಚುವಲ್ಸ್ ಬಗ್ಗೆ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ಆ ಮಟ್ಟಕ್ಕಾದ್ರೂ ಸಿದ್ದರಾಮಯ್ಯ ಸಾಹೇಬ್ ಮಾಡಿರ್ತಕ್ಕಂಥದ್ದು ಒಳ್ಳೆಯ ಕೆಲಸ.
ಹ್ಮ್
At least has try to get to know what is the reality on the ground.
hmm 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 what is the number?
ಯಾವ ಸಮುದಾಯಗಳು ಎಷ್ಟೆಷ್ಟು ಅಧಿಕಾರ ಪಡ್ಕೊಂಡಿರ್ತಾರೆ, ಆರ್ಥಿಕವಾಗಿ ಎಷ್ಟು ಸಬಲೀಕರಣ ಪಡ್ಕೊಂಡಿರ್ತಾರೆ, ಶೈಕ್ಷಣಿಕವಾಗಿ ಎಷ್ಟು ಮುಂದೆ ಬಂದಿರ್ತಾರೆ, ಅವ್ರು ಯಾವ ಸ್ಥಿತಿಯಲ್ಲಿ ಇದ್ದಾರೆ ಅಂತೇಳಿ ಅಟ್ಲೀಸ್ಟ್ ಒಂದು ಒಂದು ನಿಮಗೆ ಒಂದು ಬೇಸಾದ್ರೂ ಗೊತ್ತಾಗ್ತದೆ.
Hmm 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 ಹ್ಮ್ hmm hmm hmm
But I can't say completely report is completely bad ಅಂತ ಹೇಳಕ್ ಬರಲ್ಲ.
ಹ್ಮ್ ಹ್ಮ್ ಇಲ್ಲ, ಈಗ ನೀವು ನೀವು ಸಮುದಾಯದ ಬಗ್ಗೆ ಮಾತನಾಡಿದ್ರೆ ಬಿಜೆಪಿ ಕೇವಲ ಹಿಂದೂ ಮುಸ್ಲಿಂ ಯಾರೋ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ಸ್ ಬಗ್ಗೆ ಮಾತ್ರ ಅವರು ಫೋಕಸ್ ಮಾಡ್ತಾ ಇದ್ದಾರೆ.
It may be.
ಅಂದ್ರೆ ಉಳಿದ ಬಗ್ಗೆ ಹಾ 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 ಹಾ
ಯಾಕೆಂದ್ರೆ ಬಿಜೆಪಿ ಯಾಕೆ ಮಾತಾಡ್ತಾ ಇದಾರೆ ಅಂದ್ರೆ ಮುಸ್ಲಿಂ ಅವ್ರಿಗೆ ಜಾತಿವಾರು ಮುಸ್ಲಿಂ ಅವ್ರು ಕನ್ಸಾಲಿಡೇಟ್ ರಿಪೋರ್ಟ್ ಕೊಟ್ಬಿಟ್ಟಿರ್ತಾರೆ, ಅದು ಅವರು ಎತ್ತಿ ತೋರಿಸ್ತಾ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ರಿಪೋರ್ಟ್ ಬರೆಯುವಾಗ ಇವರು ಕೂಡ ಜಾತಿವಾರು ಕೂಡ ತೋರಿಸ್ಬೇಕಲ್ಲ.
ಹ್ಮ್ ಹ್ಮ್
ಇದು ನಾವು ಕೂಡ ಅರ್ಥ ಮಾಡ್ಕೊಂಡು ನೋಡಿ, ಯಾರೋ ಮಾತಾಡಿದ್ರು ಅಂತ ಮಾತ್ರಕ್ಕೆ ನಾವು ಮಾತಾಡಿದ್ ಸರಿ ಅಂತ ಹೇಳೋದಿಲ್ಲ. ರಿಪೋರ್ಟ್ ಕೊಡುವಾಗ ಗೊಲ್ಲರನ್ನ ನೀವು ಕಾಡು ಗೊಲ್ಲರು ಬೇರೆ ಮಾಡಿದ್ದೀರಿ, ಗೊಲ್ಲರು ಬೇರೆ ಮಾಡಿದ್ದೀರಿ, ಯಾದವರು ಬೇರೆ ಮಾಡಿದಿರಲ್ಲ, ಮುಸ್ಲಿಮ್ಸ್ ಮಾಡ್ಬೇಕಾಯ್ತಲ್ಲ, ಯಾಕೆ ಮಾಡ್ಲಿಲ್ಲ?
ಅಂದ್ರೆ ಅದು ಉಂಡೆ ಉಂಡೆ ನಾಮ ಆಗ್ಬಿಡುತ್ತೆ ಅಂತ.
ಹಂಗಲ್ಲ, ಆದ್ರೆ ಬಿಜೆಪಿ ಅವ್ರು ಮಾಡ್ತಕ್ಕಂಥ ಉದ್ದೇಶ ಅವ್ರು ಒಟ್ಟಿಗೆ ಮಾಡಿದಾರಂತಲ್ಲ. ಬಿಜೆಪಿ ಅವರು ಅದನ್ನ ಹಿಂದೂ ಹಿಂದೂ ವರ್ಸಸ್ ಮುಸ್ಲಿಂ ಅಂತ ಮಾಡಿ ಕಾಂಗ್ರೆಸ್ ಮುಸ್ಲಿಂ ಓಲೈಕೆ ಮಾಡಿದ ತೋರ್ಸಕ್ಕೆ ಅವ್ರು ಮಾತಾಡ್ತಾ ಇದಾರೆ. ಬಿಜೆಪಿ ಅವರು ಕೋಮುವಾದದ ಪ್ರತೀಕ ಅಲ್ವಾ? Use all the opportunity to communal.
ಇದೆ ಇದೆ ಕರೆಕ್ಟ್ ಎಕ್ಸಾಕ್ಟ್ ಪಾಯಿಂಟ್ ಮಾತಾಡ್ತಾ ಇದ್ದಾರೆ ಸರ್. ಇಲ್ಲಿ ಅದೇ ಕಾಂಗ್ರೆಸ್ ಮಾಡಿದ ಒಳ್ಳೆ ಪ್ರಯತ್ನವನ್ನ ಇವತ್ತು ಕೆಲವು ಗೊಂದಲದಿಂದ ಅದು ಒಂದ್ ರೀತಿ ಬ್ಯಾಕ್ ಫೈರ್ ಮಾಡ್ಕೊಂಡ್ಬಿಡ್ತಾರ ಅಂತ.
ಇಲ್ಲ ಇಲ್ಲ, ಅದೇನಾಗಿದೆ ಅಂದ್ರೆ ಕಾಂಗ್ರೆಸ್ ಅಂತ ಹೆಚ್ಚಿಗಿಂತಾಗಿ ಹಿಂದುಳಿದ ವರ್ಗದ ಆಯೋಗ ಯಾವುದೇ ರಾಜಕೀಯವಾಗಿ ಇರ್ತಕ್ಕಂಥ ಆಯೋಗ ಅಲ್ಲ ಅದು. It's autonomous body by itself. Siddaramaiah ಅವ್ರು ಕುತ್ಕೊಂಡು ಏನು ರಿಪೋರ್ಟ್ ಬರ್ಸಕ್ಕಾಗತ್ತಾ? ಅದೆಲ್ಲ ಸುಳ್ಳು. ಇದನ್ನ ಅವ್ರಿಗೆ ಹೆಂಗ್ ಹೆಂಗ್ ಬೇಕು ಹಂಗ್ ವ್ಯಾಖ್ಯಾನ ಮಾಡ್ಲಿಕ್ಕೆ ಅವ್ರಿಗಿರ್ತಕ್ಕಂಥ ಸ್ವಾತಂತ್ರ್ಯ. ಆದ್ರೆ ಜನ ತೀರ್ಮಾನ ಮಾಡ್ತಾರಲ್ಲ. ಇವತ್ ನಾಗರಾಜ್ ಅಂತ ಮಾತಾಡ್ತಾ ಇದ್ದಾರೆ ಅಂದ್ರೆ ಪರವಾಗಿಲ್ಲಪ್ಪ, ಒಬ್ಬ ಯಾದವ ಸಮುದಾಯದ ಧ್ವನಿ ಎತ್ತವನಿದ್ದಾನೆ ಅಂತ ಹೇಳ್ತಾರೆ. ಕೆಲವು ಜನ ಅದನ್ನ ಟೀಕೆ ಮಾಡ್ತಾರೆ, ಏನ್ರಿ ನೀವು ಆಡಳಿತ ಪಕ್ಷ ಮಾತಾಡ್ತೀರಿ ಅಂತ ಹೇಳ್ತಾರೆ. ಹಂಗಲ್ಲ, ಪಾರ್ಟಿ ಡೆಮೋಕ್ರಸಿ ಇರ್ಬೋದು, ಇಂಟರ್ ಪಾರ್ಟಿ ಡೆಮೋಕ್ರಸಿ ಇರ್ಬೋದು, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಂದು ವಿಚಾರಧಾರೆ ಅಂದ್ರೆ matter should be debated. ನನಗೆ ನನ್ನ ಮುಖ್ಯಮಂತ್ರಿ ಮೇಲೆ ನಂಬಿಕೆ ಇದೆ, ನಾನು ರೇಸ್ ಮಾಡಿದ ಇಶ್ಯೂಗಳನ್ನ ಅಡ್ರೆಸ್ ಮಾಡ್ತಾರೆ, ಸರಿ ಮಾಡ್ತಾರೆ, ಕ್ರಿಮಿಲೇಯರ್ ತೆಗೆದಾಕ್ತಾರೆ, ಒಂದು ಜನಸಂಖ್ಯೆ ಇನ್ನೊಂದ್ಸಲ ರೀಚೆಕ್ ಮಾಡ್ತಾರೆ, ಎಲ್ಲ ಕನ್ಸಲ್ಟೇಟ್ ಮಾಡಿ ನೋಡ್ರಪ್ಪ ಅಂತ ಹೇಳ್ತಾರೆ.
Yes sir, S. ಈಗ ಈಗ ನಂಬರ್ಸ್ ಏನೇ ಇದ್ರು ಸರ್, ಅಂತಿಮವಾಗಿ ವರದಿಯ ವರದಿಯನ್ನು ಏನ್ ಮಾಡ್ಬೇಕು ಅಂತ ಹೇಳಿ ಒಂದು ಒಂದು ಕ್ಲಾರಿಟಿ ಸರ್ಕಾರಕ್ಕೆ ಇದೆಯಾ ತಮ್ಗೆ ಅನ್ಸುತ್ತಾ?
ನಂಬಿಕೆ ಇರ್ಬೇಕಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದೆ. ಈಗ ಈಗ ನೋಡಿ, ರಿಪೋರ್ಟ್ ಮಾಡಿಸ್ತಕ್ಕಂತ ಔದಾರ್ಯ ತೋರಿಸಿದ್ದೆ ಕಾಂಗ್ರೆಸ್ನವರು. ನೂರ ಐವತ್ತೈದು ಕೋಟಿ ಖರ್ಚು ಮಾಡಿಸಿ ಮನೆ ಮನೆ ಕಳಿಸಿ ಲಕ್ಷಾಂತರ ಟೀಚರ್ಗಳಿಗೆ ಕೆಲಸ ಕೊಟ್ಟು ಸಮೀಕ್ಷೆ ಮಾಡಿಸಿರೋದೇ ಕಾಂಗ್ರೆಸ್ನವರು.
ಹ್ಮ್ ಹೌದು.
ಈಗ ಅದನ್ನ ಸದುಪಯೋಗ ಪಡಿಸ್ಕೊಳ್ಳೋದಂತ ಕೆಲಸ ಖಂಡಿತವಾಗ್ಲೂ ಮಾಡ್ತಾರೆ. ಅದನ್ನ ಒಂದು ತಾತ್ವಿಕ ಹಂತಕ್ಕೆ ತಗೋಬೇಕಾದ್ರೆ ಅದನ್ನ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತಾರೆ, ಆಗುಹೋಗುಗಳ ಚರ್ಚೆ ಮಾಡ್ತಾರೆ, ವೈಜ್ಞಾನಿಕವಾಗಿದೆ ಅಂತ ನೋಡ್ತಾರೆ. ತದನಂತರ ಅವ್ರು ಕೊಡೋ ಸಲಹೆಗಳ ಮೇಲೆ ಸಬ್ ಕಮಿಟಿ ಮಾಡ್ತಾರೋ ಅಥವಾ ಇನ್ನೊಂದು ಯಾವ್ದೋ ಸಮಿತಿ ರಚನೆ ಮಾಡ್ತಾರೋ, ಅದಕ್ಕೆ ಯಾವ್ದು ಕಾನೂನುಬದ್ಧವಾಗಿತ್ತು ಆ ಕ್ರಮಗಳನ್ನ ಕೈಗೊಳ್ತಾರೆ. ಆದ್ರೆ ಟೂ ಪ್ರಿಮೇಚರ್ ಆಗಿ ಎಲ್ಲವನ್ನೂ ಕೂಡ ಟೀಕೆ ಟಿಪ್ಪಣಿ ಮಾಡಕ್ ಮುಂಚೆ ನಿಮ್ಮ ಕಷ್ಟ ಏನಂತ ಹೇಳಿದ್ರೆ ಸಾಕಾಗ್ತದೆ ಎಲ್ಲ ಅವರವರ ಸಮುದಾಯದವರು. They can find it. ಸಮಸ್ಯೆಗಳನ್ನ ಹೇಳಿದ್ರೆ ಮಾತ್ರ ಅದಕ್ಕೆ ಪರಿಹಾರ ಕಂಡುಕೊಳ್ತಾರೆ. That is my intention.
So ಅಂದ್ರೆ ಇದ್ರ ಬಗ್ಗೆ ಒಂದು ವಿಸ್ತೃತ ಚರ್ಚೆಯ ಅವಶ್ಯಕತೆ ಇದೆ.
ವಿಸ್ತೃತ ಚರ್ಚೆ ಎಲ್ಲ ಒಂದು ವಿಶೇಷ ಅಧಿವೇಶನ ಕರೆದ್ರೆ ಉತ್ತಮವಾದ ಸಲಹೆ ಅಂತ ಕಾಣ್ತದೆ.
ಅಧಿವೇಶನನೇ ಕರಿಬೇಕು. ಎಸ್ ಹಾಗಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ, ಸರ್ಕಾರಕ್ಕೆ ಸೊ ಆ ಒಂದು ಆ ಒಂದು ಕ್ಲಾರಿಟಿ ಮತ್ತು ಆ ಕ್ಲಾರಿ ಇಂಟಿಗ್ರಿಟಿ ನಾವು ತಾವು ಇಲ್ಲಿ ನಿರೀಕ್ಷೆ ಮಾಡಬಹುದಾ ಜನ sir?
Hundred and ten percent high command ಅಲ್ಲಿ ರಾಹುಲ್ ಗಾಂಧಿ ಅವರು ನೂರಾರು ಬಾರಿ ಹೇಳಿದ್ದಾರೆ, ಈ ದೇಶದಲ್ಲಿ ಜಾತಿ ಸಮೀಕ್ಷೆ ನಡಿಬೇಕು, ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಚರ್ಚೆ ಆಗ್ಬೇಕು.
ಹ್ಮ್ ಹ್ಮ್
ಯಾವ ಸಮುದಾಯ ಎಷ್ಟು ಅಧಿಕಾರ ಪಡ್ಕೊಂಡಿದ್ದಾರೆ, ಏನೆಲ್ಲ ಮಾಡಿದ್ದಾರೆ, ಎಷ್ಟು ಪ್ರೋಗ್ರಾಮ್ಸ್ ಕೊಟ್ಟಿದ್ದಾರೆ, ಎಷ್ಟು ಕೋಟಿ ಖರ್ಚು ಮಾಡಿದ್ದಾರೆ, ಅವ್ರು ಯಾವ ಲೆವೆಲ್ ಅಲ್ಲಿ ಇದ್ದಾರೆ ಅಂತಕ್ಕಂಥ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಈ ದೇಶದ ನಾಗರಿಕನಿಗೆ ಇರ್ತಕ್ಕಂಥ ಹಕ್ಕು ಮಾಡ್ಬೇಕು ಅಂತ ಹೇಳಿದಾರಪ್ಪ.
ಹ್ಮ್ ಹ್ಮ್ ಎಸ್ ಎಸ್ ನಿಮ್ಮ ಪಕ್ಕದ ರಾಜ್ಯ ಸರ್, ಕೊನೆ ಕೊನೆ ಪ್ರಶ್ನೆ ಕೊನೆ ಪ್ರಶ್ನೆ ನಿಮ್ಮ ಪಕ್ಕದ ರಾಜ್ಯ, ನಿಮ್ಮ ಆ ನಿಮ್ಮ ನಿಮ್ಮ ಪಕ್ಷದ್ದೇ ಸರ್ಕಾರ ಇದೆ, ತೆಲಂಗಾಣ.
Thank you. ಹ್ಮ್
ಇವತ್ತು ಇಡೀ ದೇಶದಲ್ಲಿ ಒಳ ಮೀಸಲಾತಿನ ಜಾರಿಗೆ ತಂದಂತಹ ಸರ್ಕಾರ ಅಂತ ಹೇಳಿ ಒಂದು ಹೆಮ್ಮೆಯನ್ನ ಹೇಳ್ಕೋತಾ ಇದೆ. ಸೊ ಅದು ಆ ನಿಮಗೆ ಆ ಕರ್ನಾಟಕಕ್ಕೆ ಸ್ಫೂರ್ತಿ ಆಗುತ್ತಾ ಅಂತದ್ದು?
ಖಂಡಿತವಾಗ್ಲೂ ಆಗ್ತದೆ. ನೋಡಿ, ನಮಗಿಂತ ಮೊದಲೇ ಅವರು S C P T S P ತಂದ್ರು, ಆಮೇಲೆ ನಾವು ಫಾಲೋ ಮಾಡಿದೀವಿ.
ಹ್ಮ್ ಹ್ಮ್ ಹಾ
ಈಗ ಅವ್ರು ಮಾಡಿದರೆ ಮುಂದಕ್ಕೆ ನಾವು ಇದಕ್ಕೆ ಸುಪ್ರೀಂ ಕೋರ್ಟ್ ನ ತೀರ್ಮಾನ, ನಮ್ ತೀರ್ಮಾನ ಅಲ್ಲ.
yes
Thank you.
yes sir, thank you sir, ನಮಸ್ತೆ.
ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.